ಎಲ್ಲರಿಗೆ ನಮಸ್ಕಾರ. ಸಂಕಲ್ಪ ಮಿರಾಕಲ್ ವೈಬ್ ಚಾನಲ್ಗೆ ಸ್ವಾಗತ. ನಾನು ರೋಶ್ನಿ. ನಮ್ಮ ಪರ್ಸ್ನಲ್ಲಿ ಮಾಡುವ ಒಂದು ಸಣ್ಣ ಬದಲಾವಣೆ ಹೇಗೆ ಧನ ಆಕರ್ಷಣೆ ಸಹಾಯ ಮಾಡುತ್ತೆ ಅನ್ನೋ ಆಸಕ್ತಿದಾಯಕ ವಿಷಯ ಇವತ್ತು ಹೇಳ್ತೀನಿ. ಹಣ ಬರಬೇಕು, ಹಣ ಉಳಿಯಬೇಕು, ಹಣದ ಪ್ರವಾಹ ಜಾಸ್ತಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದರೆ ನಮ್ಮ ಪರ್ಸಲ್ಲಿ ನಾವು ಹೇಗೆ ದುಡ್ಡಿಟ್ಕೋಬೇಕು, ಹೇಗೆ ನಮ್ಮ ಪರ್ಸನ್ನು ಶುದ್ಧತೆ ಮತ್ತು ಅದರೊಳಗಿನ ವಸ್ತುಗಳು, ಮೊದಲಿಗೆ ಪರ್ಸ್ ಕ್ಲೀನ್ ಮಾಡಬೇಕು. ಯಾಕೆ ಅಂದರೆ ಪರ್ಸಲ್ಲಿ ನಾವು ಭಾಳಷ್ಟು ಏನು ಮಾಡ್ತೀವಿ, ಅನವಶ್ಯಕ ಪೇಪರ್ಗಳಾಗಿರ್ಬೋದು, ಆಮೇಲೆ ಎಕ್ಸ್ಪೈರಿ ಆದ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಉಪಯೋಗವಿಲ್ಲದ ಸ್ಲಿಪ್ಗಳಾಗಿರುತ್ತೆ, ಬಿಲ್ಗಳಾಗಿರುತ್ತೆ. ಇದೆಲ್ಲ ಏನು ಮಾಡುತ್ತೆ ಅಂದರೆ ಅನವಶ್ಯಕ ವಸ್ತುಗಳು ಇರುವ ಜಾಗದಲ್ಲಿ ಧನ ಶಕ್ತಿ ನಿಲ್ಲೋದಿಲ್ಲ, ಅಂದರೆ ಹಣ ಬರುವುದಿಲ್ಲ. ನೀವೆಷ್ಟೇ ದುಡ್ಡು ಪರ್ಸಲ್ಲಿದ್ದರೂ ಕೂಡ ಅದು ತಾನಾಗೆ ಖರ್ಚಾಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಪರ್ಸ್ ಕ್ಲೀನ್ ಇದ್ದರೆ ಹಣದ ಎನರ್ಜಿ ಫ್ಲೋ ಸುಗಮವಾಗುತ್ತೆ ಅಂತ ಹೇಳ್ತೀವಿ. ಇದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಪರ್ಸ್ ಕ್ಲೀನಾಗಿ ಇಟ್ಕೋಬೇಕು. ಅದರಾಗೆ ದುಡ್ಡು ಕೂಡ ಕ್ಲೀನಾಗಿ ಆರ್ಗನೈಸ್ ಮಾಡಬೇಕು. ಅಂದರೆ ನೋಟುಗಳು ಮಡಚಬಾರ್ದು, ನೋಟುಗಳು ಕ್ಲೀನಾಗಿ ಮಡಚದೇ ಇರೋ ಹಾಗೆ ನೋಟ್ ಕ್ಲೀನಾಗಿ ನೀಟಾಗಿ ಇಟ್ಕೋಬೇಕು. ಇದ್ರ ಜೊತೆಯಲ್ಲಿ ನಾನು ಎರಡು ವಸ್ತು ಹೇಳ್ತೀನಿ. ಈ ವಸ್ತು ಇಡೋದ್ರಿಂದ ನಿಮ್ಮ ಪರ್ಸಲ್ಲಿ ಯಾವಾಗಲೂ ದುಡ್ಡಿರುತ್ತೆ. ನೋಡ್ತಾ ನೋಡ್ತಾ ನಿಮ್ಮ ಪರ್ಸಲ್ಲಿ ಯಾವಾಗಲೂ ದುಡ್ಡಿನ ಸುರಿಮಳೆನೇ ಆಗ್ತಾ ಇರುತ್ತೆ. ಹೇಳಿರೋ ಪ್ರಕಾರ ಎರಡು ವಸ್ತು ಯಾವುದು ಅಂತ ಹೇಳಿದ್ರೆ, ಮೊದಲಿಗೆ 7 ಅಕ್ಕಿ ಕಾಳು ಚೆನ್ನಾಗಿರಬೇಕು, ಪೀಸ್ ಆಗಿರಬಾರ್ದು. ಒಂದು ಸಣ್ಣ ಪೇಪರಲ್ಲಿ ಇಟ್ಬಿಟ್ಟು ಮಡಚಿಬಿಟ್ಟು ನಿಮ್ಮ ಪರ್ಸಲ್ಲಿ ಇಡಿ. ಅಕ್ಕಿ ಕಾಳು ಯಾಕೆ ಇಡಬೇಕು ಅಂದರೆ ಅದು ಸಮೃದ್ಧಿ ಮತ್ತು ಸಂಪೂರ್ಣತೆ ಮತ್ತು ಲಕ್ಷ್ಮಿಯ ಸಂಕೇತ ಅಂತ ಹೇಳ್ಬೋದು. ಅನ್ನ ಇರುವ ಜಾಗದಲ್ಲಿ ಅಭಾವ ಇರೋದಿಲ್ಲ ಅಂತ ನಂಬಿಕೆ ಕೂಡ ಇದೆ. ಧನ ಸಮೃದ್ಧಿ ಆಕರ್ಷಣೆ ಕೂಡ ಆಗುತ್ತೆ. ಎರಡನೇ ವಸ್ತು ಯಾವುದು ಅಂತ ಹೇಳಿದ್ರೆ ಚಕ್ಕೆ. ಈ ಚಕ್ಕೆ ಒಂದು ಚಿಕ್ಕದಾಗೆ ಆದಷ್ಟು ತಗೊಳ್ಳಿ, ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ಅದು ಅವೈಲೇಬಲ್ ಇರುತ್ತೆ, ಸಿಗುತ್ತೆ ನೋಡಿ. ಈ ಚಕ್ಕೆ ಒಂದು ಸಣ್ಣ ಪೀಸ್ ತೊಗೊಂಡು ಅದರ ಮೇಲೆ ಗ್ರೀನ್ ಕಲರ್ ಪೆನ್ನಿಂದ 318, ಸ್ವಲ್ಪ ಗ್ಯಾಪ್ ಬಿಟ್ಟು 798 ಅಂತ, ಅಂದರೆ 318 ಸ್ಪೇಸ್ 798 ಅಂತ ಬರಿಬೇಕು. ಬರೆದ ಮೇಲೆ ಈ ಚಕ್ಕೆ ಪೀಸನ್ನು ಕೂಡ ನಿಮ್ಮ ಪರ್ಸ್ನಲ್ಲಿ ಇಡಬೇಕು. ಚಕ್ಕೆ ಯಾಕೆ ಇಡಬೇಕು ಅಂತ ಹೇಳಿದ್ರೆ, ಚಕ್ಕೆ ಆಕರ್ಷಣ ಶಕ್ತಿ ಇರುತ್ತೆ, ಧನಶಕ್ತಿ ಸೆಳೆಯುತ್ತೆ, ಹಣದ ಫ್ಲೋ ಹೆಚ್ಚು ಮಾಡುತ್ತೆ, ಹಣ ನಿಲ್ಲಲು ಸಹಾಯ ಮಾಡುತ್ತೆ. ಅದರಲ್ಲದೆ ಈ ಸಂಖ್ಯೆ ಬರೆದು ಇಡ್ತೀವಲ್ಲ, ಅದರಲ್ಲಿ Money Attraction ಆಗುತ್ತೆ ಅಂತ ಹೇಳ್ತೀವಿ. ನಾನು ಹೇಳಿರೋ ಈ ಎರಡು ವಸ್ತುವನ್ನು ನಿಮ್ಮ ಪರ್ಸ್ನಲ್ಲಿ, ವಾಲೆಟಲ್ಲಿ ಇಟ್ಟು ನೋಡಿ, ಬಹಳ ಹಣದ ಫ್ಲೋ ಹೆಚ್ಚಾಗುತ್ತೆ. ಹಣ ಮ್ಯಾಗ್ನೆಟ್ ಥರ ಅಟ್ರ್ಯಾಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಪರ್ಸಲ್ಲಿ ಯಾವಾಗಲೂ ದುಡ್ಡಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಇಂಥ ಅದ್ಭುತ ಮಾಹಿತಿಗೆ ಸಂಕಲ್ಪ ಮಿರಾಕಲ್ ವೈಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.